ಹಾಯ್, ನನ್ನ ಹೆಸರು ಗಿರೀಶ್ ಅಂತ. ನಮ್ಮ ವೈಫ್ ಭವ್ಯ ಮತ್ತು ನನ್ನ ಮಗಳು ಖುಷಿ ಅಂತೇಳಿ. ನಾವು ಕೋಕೋವಿಲ್ಲ ಕಮ್ಯುನಿಟಿಯಲ್ಲಿ ಮನೆ ತೊಗೊಂಡಿದ್ವಿ. ಸೊ interior design ಮಾಡಿಸ್ಬೇಕು ಅನ್ನೋದು ತುಂಬ ರಿಸರ್ಚ್ ಮಾಡಬೇಕಾದ್ರೆ ನಮ್ಮ ಫ್ರೆಂಡ್ ಮನೆಯದು ಗೃಹ ಪ್ರವೇಶಕ್ಕೆ ಹೋಗಿದ್ವಿ. ಅಲ್ಲಿ ಅವ್ರದ್ದು ಇಂಟೀರಿಯರ್ನೆಲ್ಲ ನೋಡಿದ್ಮೇಲೆ, ಸೊ ಆಲ್ಮೋಸ್ಟ್ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಲ್ಲ, ಕ್ಲೋಸ್ ಟು that one. ಅವ್ರದ್ದು ಡಿಸೈನ್ ಆಗಲಿ, ಅವ್ರದ್ದು ಇಂಪ್ಲಿಮೆಂಟೇಷನ್ ಆಗಲಿ ಮತ್ತು ವರ್ಕ್ಮೆನ್ಶಿಪ್ ಆಗಲಿ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಅದನ್ನ ನೋಡಿದ್ಮೇಲೆ ನಾವು ಹೋಗಿ ಅವರನ್ನು ಅಪ್ರೋಚ್ ಮಾಡಿದಾಗ ಅವರು ಸಾಕಷ್ಟು ಡಿಸೈನ್ಸ್ಗಳು ಮತ್ತು ರಿವ್ಯೂಸ್ಗಳು ಮತ್ತು ಇಂಪ್ಲಿಮೆಂಟೇಷನ್ ಆಗಿರುವಂಥ ಸೈಟ್ಸ್ಗಳನ್ನೆಲ್ಲ ನೋಡಾದಮೇಲೆ ಆ ಕಾನ್ಫಿಡೆನ್ಸಲ್ಲಿ ನಾವು RAV interiors ಜೊತೆ ಇಂಟೀರಿಯರ್ಸ್ ಮಾಡಿಸಿದ್ಮೇಲೆ, ಸೊ ಇವತ್ತು ಕಂಪ್ಲೀಟ್ ಲೈಕ್ ನಾವು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವೋ ಅದಕ್ಕಿಂತ ಜಾಸ್ತಿನೇ ಇಂಪ್ಲಿಮೆಂಟ್ ಮಾಡಿ ತೋರಿಸಿದ್ದಾರೆ. ಇದು ನಾವು ಇಂಟೀರಿಯರ್ಸ್ ಮಾಡಿಸೋ ಅಂತ ಎಷ್ಟೋ ಜನ ಫ್ರೆಂಡ್ಸ್ಗಳಲ್ಲಿ ಕೇಳಿರೋದ್ರಲ್ಲಿ ತುಂಬ ಸರ್ಪ್ರೈಸಿಂಗ್ ಆಗಿರೋಂಥ ರಿಸಲ್ಟ್. ಸೊ ತುಂಬ ಹ್ಯಾಪಿಯಾಗಿದ್ವಿ ಆ ಇಂಪ್ಲಿಮೆಂಟ್ ಆಗಿರೋದು ರಿಸಲ್ಟಲ್ಲಿ. ಸೊ ತುಂಬ thanks ಹೇಳಬೇಕು. Actually, all of us are very thankful to RAV Interiors for their continuous effort ಹಾಕಿ ಮತ್ತು ನಮ್ದು ಏನು ಡ್ರೀಮ್ ಇತ್ತು, ಒಂದು ಡ್ರೀಮ್ ಹೌಸಲ್ಲಿ ಬರಬೇಕಾಗಿರೋಂಥ interior design ಅದನ್ನು ಫುಲ್ಫಿಲ್ ಮಾಡಿದ್ದಾರೆ ಅನ್ನೋದು 100% ಸ್ಯಾಟಿಸ್ಫೈಡ್.